ಈಗ ಒಂದು ವಸ್ತುನ ತಗೊಳ್ಳೋಣ ನಾವು, ಪುಸ್ತಕ. ಪುಸ್ತಕ ಪುಸ್ತಕ ಅನ್ನೋದು ಇದು ಏನಂತಾನೆ ನಮಗೆ ಗೊತ್ತಿಲ್ಲ. ಇದನ್ನು ನಾವು ಕನ್ನಡದಲ್ಲಿ ಬೇರೆಯವರಿಗೆ ನಾವು ಕನ್ನಡ ಹೇಳ್ಕೊಡೋದಾದರೆ ಹೇಗೆ? ಇದು ಇದೊಂದು ವಸ್ತು, ನಾವೇನು ಹೇಳ್ತೀವಿ? ಇದು ಏನು, ಇದೇನಿದು, ಇದು ಏನು, ರೈಟ್? Very simple question. ಅದನ್ನು ನಾವು ಇದು ಏನು ಅಂತ ಇಂಗ್ಲೀಷಲ್ಲಿ ಹೇಳೋದಾದರೆ what is this? ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡ್ಬೇಕು ನಾವು. What is this? ಈಗ ನೀವು ಅನ್ಕೋತೀರಾ ಇದು ದಿಸ್ ಏನು ವಾಟ್ ಅಲ್ವಾ? ಸೊ ಈಗ ಇದು ಒಂದು ಪುಸ್ತಕ, ಇದು ಏನು, ಇದು ಒಂದು ಪುಸ್ತಕ, ಇದು ಈಸ್ ಅಂತ ನಾನು ಏನಂತ ಹೇಳ್ತೀನಿ, ಇದು ಒಂದು ಪುಸ್ತಕ. ಸೊ ಇದನ್ನು ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? ಇದು ಅನ್ಲಿಕ್ಕೆ ಆಲ್ರೆಡಿ ನಿಮಗೆ ಗೊತ್ತು, ದಿಸ್ ಇದು ಒಂದು, ಒಂದು ಅನ್ಲಿಕ್ಕೆ ಒನ್ ಅಲ್ಲ, this is a book. So ಇಲ್ಲಿ ಏನಾಗುತ್ತೆ, ಇಂಗ್ಲೀಷಲ್ಲಿ ಇದನ್ನು ಹೆಂಗೆ ಹೇಳ್ತೀವಿ ಅಂತ ಹೇಳಿದ್ರೆ this is a book. Okay, simple. ಒಂದು ಪುಸ್ತಕ, ಒಂದು ಪುಸ್ತಕ ಅಲ್ಲ, ಯಾವುದೇ ವಸ್ತು ಆಗಿರ್ಬೋದು, ಆ ವಸ್ತುನ ತಗೊಳ್ಳಿ, ಅದನ್ನು ಇಂಗ್ಲೀಷಲ್ಲಿ ಹೆಂಗೆ, ಇಂಗ್ಲೀಷಲ್ಲಿ ಅದರ ಪದ ಏನು? ಓಕೆ, ಸೊ ಈಗ ಪುಸ್ತಕ ತೊಗೊಂಡಿರೋದ್ರಿಂದ ಇದೇನು, what is this? ಇದು ಒಂದು ಪುಸ್ತಕ, this is a book. ಇಲ್ಲಿ ಅ ಎ ಅಂತ ಹೇಳಬಾರ್ದು, a, this is a book. So a ಅಂತ ಯಾಕೆ ಹೇಳ್ತೀವಿ, ಇಲ್ಲಿ ಒಂದು ಅಂತ ಯಾಕೆ ಹೇಳಬೇಕು? ಒಂದೇ ಪುಸ್ತಕ ಇರೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನಿಮಗೆ ಕಾಣಿಸ್ತಾ ಇರೋದು ಒಂದೇ ಪುಸ್ತಕ, this is a book. So ಇದು ಒಂದು ಪುಸ್ತಕ. ಓಕೆ, ಸೊ ಇದು ಇದರ ಅರ್ಥ ಏನು? ಇಂಗ್ಲೀಷಲ್ಲಿ ದಿಸ್, ಇದು ಅಂದರೆ ದಿಸ್ ಅಂತ ಹೇಳಬೇಕು, ಅ ಬುಕ್ ಅನ್ಲಿಕ್ಕೆ ಒಂದು ಪುಸ್ತಕ ಅಂತ ಹೇಳಬೇಕು, ಅಲ್ಲ ಸಾರಿ, ಒಂದು ಪುಸ್ತಕ ಅನ್ಲಿಕ್ಕೆ ಅ ಬುಕ್ ಅಂತ ಹೇಳಬೇಕು. ಇದು ಮಧ್ಯದಲ್ಲಿ ಈಸ್ ಇದೆಯಲ್ವಾ, ಇದರ ಕೆಲಸ ಏನು? ಇಂಗ್ಲೀಷಲ್ಲಿ ಇದು ತುಂಬ ಕೆಲಸ ಮಾಡುತ್ತೆ, ಕನ್ನಡದಲ್ಲೂ ಇದೆ ಅದು, ಬಟ್ ನಾವು ಕನ್ನಡದಲ್ಲಿ ಆಡು ಭಾಷೆಯಲ್ಲಿ ಬಳಸೋದಿಲ್ಲ. ಸೊ ಇದೇ ಅನ್ ಇದು ಇದು ಒಂದು ಪುಸ್ತಕ, ಇದರ ಸರಿಯಾದ ಕನ್ನಡದಲ್ಲಿ ನಾವು ಇದನ್ನು ವಿಸ್ತಾರವಾಗಿ I mean expand ಮಾಡಿದ್ರೆ ಇದು ಒಂದು ಪುಸ್ತಕ ಇದೆ.
ಇದೊಂದು ಪುಸ್ತಕ ಇದೆ. ಇದೆ ಅನ್ನೋದು ಕನ್ನಡದಲ್ಲಿ ಆಲ್ ಇದೆ, ಆದರೆ ನಾವು ಅದನ್ನು ಬಳಸಲ್ಲ, ಮಾತಾಡಬೇಕಾದ್ರೆ ಬಳಸೋದಿಲ್ಲ. ಇದೊಂದು ಪುಸ್ತಕ ಇದೆ, ಬಟ್ ತುಂಬ ಜನ ಬಳಸ್ತಾರೆ. ಈಗ ನಾರ್ತ್ ಕರ್ನಾಟಕದಲ್ಲಿ ಅದನ್ನು ಬಳಸೋದು ಜಾಸ್ತಿ. ಬೀದರ್, ಗುಲ್ಬರ್ಗ, ರಾಯಚೂರು, ಬಾಗಲಕೋಟೆ, ಧಾರವಾಡ ಇಲ್ಲೆಲ್ಲ ಈ ಥರ ಹೇಳ್ತಾರೆ. ಉದಾಹರಣೆಗೆ ನಾನು ಟೀಚರ್ ಇದ್ದೀನಿ, ನಾನು ಹೌಸ್ ವೈಫ್ ಇದ್ದೀನಿ, ಇದ್ದೀನಿ ಅಂತ ಹೇಳ್ತಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ನೀವು ಹಾಗೆ ಮಾತಾಡ್ತೀರ ಕೆಲವರು, ರೈಟ್? ಬಟ್ ನಾ ಆಲ್ಮೋಸ್ಟ್ ಜನರಲ್ ಆಗಿ ಅದನ್ನು ಹೇಳೋದಿಲ್ಲ. ಸೊ ಆ ಇದೆ ಇದೆಯಲ್ಲ, ಆ ಇದೇನೆ is. This is a book, ಇದು ಒಂದು ಪುಸ್ತಕ ಇದೆ. ದಿಸ್ ಇಲ್ಲಿ ಈಸ್ ಇಲ್ದೇನೆ ಹೇಳಿದ್ರೆ ನೀವು this a book ಆಗಲ್ಲ. ಬಟ್ ಕನ್ನಡದಲ್ಲಿ ಇದು ಒಂದು ಪುಸ್ತಕ ಆಗುತ್ತೆ. ಬಟ್ ಇದರ ಸರಿಯಾದ ಅರ್ಥ ಏನು? ಇದು ಒಂದು ಪುಸ್ತಕ ಇದೆ ಅಂತ ಅರ್ಥ. ಸೊ ಆ ಇದೇನೆ is. Okay, ಹಾಂ. ಸೊ ಅದು ಈ ಥರ ಸಣ್ಣ ಸಣ್ಣ ವಿಷಯಗಳು ಡಿಫ್ರೆನ್ಸ್ ನಾನು ಹೇಳಿದ್ನಲ್ಲ, ನಿನ್ನೆ ಕ್ಲಾಸಲ್ಲಿ ಹೇಳಿದೆ ನಾನು, ಅಂದರೆ ಇಂಟ್ರೊಡಕ್ಷನ್ ಇದರಲ್ಲಿ ಕನ್ನಡಕ್ಕೂ ಮತ್ತು ಇಂಗ್ಲೀಷ್ಗಿರೋ ವ್ಯತ್ಯಾಸ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅದ್ಯಾಕೆ ಹಿಂಗೆ, ಇದ್ಯಾಕೆ ಹಿಂಗೆ, ಅದು ಹಾಗೆ. Okay, so this is a book, very basic ಇದು. ಓಕೆ, ನೆಕ್ಸ್ಟ್ ನೋಡಿ, ಈಗ ಪುಸ್ತಕನ ಇಟ್ಕೊಂಡು ಪುಸ್ತಕಕ್ಕೆ ಸಂಬಂಧಪಟ್ಟಿರುವಂತಹ ಬೇರೆ ಪದಗಳೇನು, ಪುಸ್ತಕಕ್ಕೆ ಸಂಬಂಧಪಟ್ಟಿರೋ ಬೇರೆ ಪದಗಳೇನು? ಯಾರಾದರೂ ಪುಸ್ತಕ ಅಂತಿದೆ, ಇದಕ್ಕೆ ಯಾವ್ಯಾವ ಪದಗಳನ್ನು ಕೂಡಿಸ್ಬೋದು ಕನ್ನಡದಲ್ಲೇ ಹೇಳಿ, ಅಷ್ಟೇ ಸಿಂಪಲ್. ಈಗ ಆಮೇಲೆ ನಾವೀಗ ಒಂದು ವಸ್ತು ನಮ್ಮ ಕಣ್ಣಿಗೆ ಕಂಡಾಗ ಆ ವಸ್ತುವಿನಿಂದ ಏನು ಉಪಯೋಗ ಇದೆ, ಆ ವಸ್ತುವಿನ ಹೆಸರೇನು, ಆ ವಸ್ತು ಹೆಂಗಿದೆ, ವಸ್ತು ಮತ್ತು ಎಲ್ಲಿದೆ, ಇದೆಲ್ಲ ಬರುತ್ತೆ ಅಲ್ವಾ? ಸೊ ಈಗ ನಾವು ಪುಸ್ತಕ ಅಂತ ತಗೊಂಡಾಗ ಸರಿ, ಈಗ ಫಸ್ಟ್ ಏನು ಮಾಡೋಣ, ಒಂದು ಪುಸ್ತಕ ನಾವು ತೊಗೊಂಡಿರೋದೇನು, ಒಂದು ಆಬ್ಜೆಕ್ಟು, ಒಂದು ವಸ್ತು ತೊಗೊಂಡಿದ್ವಿ, ಏನು ಒಂದು ಪುಸ್ತಕ. ಸೊ ಪುಸ್ತಕದಿಂದ ನಮಗೆ ಏನೆಲ್ಲ ಪ್ರಯೋಜನ ಇದೆ, ಪುಸ್ತಕದಿಂದ ನಾವು ಏನೇನು ಮಾಡ್ಬೋದು, ಏನು ಮಾಡ್ಬೋದು ಪುಸ್ತಕದಿಂದ ನೋಡಿ, ಓದು ಓದ್ಬೋದು, ಬರೆಯು ಬರಿಬೋದು, ಖರೀದಿಸು ಖರೀದಿಸ್ಬೋದು, ಅಂದರೆ ಪರ್ಚೇಸ್ ಮಾಡ್ಬೋದು, ಕೊಡು ಕೊಡ್ಬೋದು, ತಗೋ ತಗೋಬೋದು. ಸೊ ಇದು ಪುಸ್ತಕಕ್ಕೆ ಕನೆಕ್ಟ್ ಆಗಿರೋ ಕೆಲವು ಪದಗಳಷ್ಟೇ, ಕೆಲವೊಂದಷ್ಟು, ಇನ್ನೂ ಭಾಳಷ್ಟಿದ್ದಾವೆ ಪುಸ್ತಕಕ್ಕೆ ಸಂಬಂಧಪಟ್ಟಿರೋದು ಇದು. ಏನು, ಪುಸ್ತಕದಿಂದ ನಾವು ಪುಸ್ತಕವನ್ನು ಓದ್ಬೋದು, ಪುಸ್ತಕದಲ್ಲಿ ಬರಿಬೋದು, ಪುಸ್ತಕವನ್ನು ಖರೀದಿಸ್ಬೋದು, ಪುಸ್ತಕವನ್ನು ಕೊಡ್ಬೋದು ಯಾರಿಗಾದರೂ, ಪುಸ್ತಕವನ್ನು ಬೇರೆಯವ್ರ ಕಡೆಯಿಂದ ತಗೋಬೋದು, ರೈಟ್? ನಮಗೆ this is very important. ಒಂದು ವಸ್ತು, ಆ ವಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯಗಳು, ಅದು ಕ್ರಿಯಾಪದ ಆಗಿರ್ಬೋದು ಅಥವಾ ಬೇರೆ ಏನಾದರೂ ಆಗಿರ್ಬೋದು. ಜಸ್ಟ್ ನಾವು ಇದನ್ನು ಮಾತ್ರ ತೊಗೊಳ್ಳೋಣ. ಪುಸ್ತಕ ಇಟ್ಕೊಂಡು ನಾವೇನು ಮಾಡ್ಬೋದು, ಓದ್ಬೋದು, ಬರಿಬೋದು. ಇದು ಈಗ ಪುಸ್ತಕ ಅನ್ನೋದು ನಮಗೆ ಇಂಗ್ಲೀಷಲ್ಲಿ ಗೊತ್ತಾಯಿತು. ಪುಸ್ತಕ ಅನ್ಲಿಕ್ಕೆ ಏನು, ಅ ಬುಕ್. ಸೊ ಇದು ಒಂದು ಪುಸ್ತಕ ಅಂತ ಹೇಳಲಿಕ್ಕೆ ಏನು ಹೇಳ್ತೀವಿ ನಾವು, this is a book. Okay, ಆಯಿತು, ಒಂದು ಸೆಂಟೆನ್ಸ್ ಕಲ್ಸಾಯಿತು. ಆಮೇಲೆ ಪುಸ್ತಕಕ್ಕೆ ಇಂಗ್ಲೀಷಲ್ಲಿ ಬುಕ್ ಅಂತ ಹೇಳ್ತಾರೆ ಅಂತ ಗೊತ್ತಾಯಿತು. ಆಮೇಲೆ ಪುಸ್ತಕದಿಂದ ಏನು ಪ್ರಯೋಜನ ಇದೆ, ಓದು, ಬರೆಯು, ಇವೆಲ್ಲ ನಮಗೆ ಗೊತ್ತಿರಬೇಕಲ್ವಾ? ಸೊ ಇವೆಲ್ಲ ಗೊತ್ತಿದ್ರೇ ನಮಗೆ ಅದು ಕನೆಕ್ಟ್ ಮಾಡೋಕ್ಕಾಗೋದು. ಸೊ ಇದನ್ನು ಓದು ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ರೀಡ್, ಬರೆಯು ರೈಟ್, ಖರೀದಿಸು ಬೈ, ಕೊಡು ಗಿವ್, ತಗೋ ಟೇಕ್.
ಓಕೆ, ಸೊ ಇದೆಲ್ಲ ಗೊತ್ತಿರಬೇಕು ನಿಮಗೆ. Read, write, buy, give, take. ಇದು ಆಲ್ಮೋಸ್ಟ್ ತುಂಬ ಜನರಿಗೆ ಗೊತ್ತು. ಗೊತ್ತಿಲ್ಲದೆ ಇರೋರು ಇದನ್ನು ಬಾಯ್ಪಾಠ ಮಾಡಬೇಕು, ಇಲ್ಲ ಅದನ್ನು ನೀವು ನೆನಪಲ್ಲಿ ಇಟ್ಕೋಬೇಕು, ಬರಿಬೇಕು, ಓದಬೇಕು, ಅರ್ಥ ಮಾಡ್ಕೋಬೇಕು. So read, write, buy, give ಆಯಿತಾ? ಆಮೇಲೆ ಈಗ ನಾವು ಒಂದು ಪುಸ್ತಕ ಓದು, ಅದು ಏನಾದರೂ sense, does it make any sense? No. ಒಂದು ಪುಸ್ತಕ ಬರೆಯು, ಒಂದು ಪುಸ್ತಕ ಖರೀದಿಸು, ಇದು ಆಗುತ್ತೆ, ಮೀನಿಂಗ್ ಆಗುತ್ತೆ. ಓಕೆ, ಸೊ ಈಗ ಒಂದು ಪುಸ್ತಕ ಓದು, ಈ ಒಂದು ಪುಸ್ತಕ ಇದೆ, ಓದು ಅನ್ನೋ ಪದ ಇದೆ ನಮ್ಮ ಹತ್ರ. ಇನ್ನು ನಾವೇನು ಸೇರಿಸ್ಬೋದು ಅದಕ್ಕೆ? ಈಗ ಸೆಂಟೆನ್ಸ್ ಮಾಡಬೇಕಾದ್ರೆ ನಮ್ಮಿಂದನೇ ಸೆಂಟೆನ್ಸ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದೆ ನಾನು. ನಾವೇನು ಮಾಡಬೇಕು? ನಾನು ನಾನು ಅಂತ ತೊಗೊಳ್ಳೋಣ ಫಸ್ಟು. ನಾನು, ನೀನು ಆಮೇಲೆ ತೊಗೋಬೋದು, ನಾನು, ನೀನು, ಅವರು ಅದೆಲ್ಲ ಆಮೇಲೆ ತೊಗೊಳ್ಳೋಣ. ಫಸ್ಟ್ ನಾನು. ನಾನು ಅನ್ಲಿಕ್ಕೆ ನಾನೇನು ಹೇಳಿದೆ ನಿಮಗೆ? ಐ ಅನ್ನೋದಿದೆ ತಾನೆ. ನಾನು ಅನ್ಲಿಕ್ಕೆ ಇಂಗ್ಲೀಷಲ್ಲಿ ಐ. ಈಗ ನಾನು ಒಂದು ಪುಸ್ತಕ ಓದು, ಈ ಸೆಂಟೆನ್ಸ್ ಸರಿಯಾಗುತ್ತಾ? ಇಲ್ಲ. ಇಲ್ಲಿ ಏನು ಹಾಕಬೇಕು? ಓದು ಆದಮೇಲೆ ಏನು ಹಾಕ್ಬೋದು?
I.
Kannada, ಕನ್ನಡದಲ್ಲಿ ಹೇಳಿ.
I.
No no no, ಕನ್ನಡದಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿದಾಗ ಕನ್ನಡದಲ್ಲಿ ಹೇಳಬೇಕು.
ಓದುತ್ತೇನೆ.
ಓದುತ್ತೇನೆ.
ನಾನು ಓದುತ್ತೇನೆ.
ಹಾಂ, ನಾನು ಒಂದು ಪುಸ್ತಕ ಓದುತ್ತೇನೆ, ಓದುತ್ತೇನೆ.
ಓದುತ್ತೇನೆ.
ಓಕೆ, ಸೊ ತೇನೆ ಯಾಕೆ ಬಂತು? ಅದೇ ಥರ ಇಂಗ್ಲೀಷಲ್ಲೂ ಕೆಲವುದು ಇರ್ತವೆ. ಈಗ ನಾವು ಸ್ಟಾ ಸದ್ಯಕ್ಕೀಗ ನಾನೊಂದು ಪುಸ್ತಕ ಓದ್ತಿದ್ದೀನಿ ಅಂತ ಇಟ್ಕೊಳ್ಳಿ. ನನ್ನ ಹತ್ರ ಒಂದು ಪುಸ್ತಕ ಇದೆ, ನಾನೊಂದು ಪುಸ್ತಕ ಓದ್ತಾ ಇದ್ದೀನಿ ಈಗ. ಈಗ ರಿಯಲ್ ಟೈಮ್, ರಿಯಲ್ ಟೈಮ್ ಅಂದರೆ ಈಗ ಪುಸ್ತಕದಲ್ಲಿ ಓದ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಓಕೆ, ನಾನು ಪುಸ್ತಕ ಓದ್ತಾ ಇದ್ದೀನಿ ಅನ್ನೋದನ್ನು ಇಂಗ್ಲೀಷಲ್ಲಿ ಅಲ್ಲಿ ಓದು, ನಾನು ಪುಸ್ತಕ ಓದು ಅಲ್ಲ, ಆ ಓದು ಆದಮೇಲೆ ನಾವು ಏನೋ ಸೇರಿಸ್ಬೇಕು, ಅದೇ ತಾ. ನಾನು ಒಂದು ಪುಸ್ತಕವನ್ನು, ನಾನು ಒಂದು ಪುಸ್ತಕವನ್ನು, ಓಕೆ, ವನ್ನು ಬೇಡ, ಆಡು ಭಾಷೆಯಲ್ಲೇ ತಗೊಳ್ಳೋಣ. ನಾನು ಒಂದು ಪುಸ್ತಕ ಓದುತ್ತಾ ಮುಂದೇನು ಬರಬೇಕು?
ಇದ್ದೇನೆ. ಇದ್ದೇನೆ.
ಹಾಂ, ಇದ್ದೇನೆ, ಇದ್ದೀನಿ, ಇದ್ದೆ, ನಾನು ಒಂದು ಪುಸ್ತಕ ಓದ್ತಾ ಇದ್ದೀನಿ ಈಗ. ಓಕೆ, ಸೊ ಈ ತಾ ಅಂತ ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಬಂದರೆ ನೋಡಿ, ಇವೆಲ್ಲ ಸಣ್ಣ ಸಣ್ಣ ಡೀಟೇಲು. ತಾ ಅಂತ ಸೇರಿಸಲೇಬೇಕಲ್ವಾ? ಈಗ ಬರೀ ಓದು ಅನ್ಲಿಕ್ಕೆ ರೀಡ್ ಅಂತಿದೆ, ಹಾಗೆ ಸೆಂಟೆನ್ಸ್ ಮಾಡೋಕ್ಕಾಗುತ್ತಾ ಇದೆಯಾ? ನೋಡ, ಇಲ್ಲ. ಓದು ತಾ, ನಾನು ಸೆ ಪುಸ್ತಕ ಓದುತ್ತಾ. ಸೊ ಈ ತಾ ಅಂದರೆ ಇಂಗ್ಲೀಷಲ್ಲಿ ನೀವು I N G ಹಾಕಬೇಕು. ಓದು ರೀಡ್, ತಾ I N G, ಎರಡು ಸೇರಿ ಏನಾಗುತ್ತೆ? ಓದುತ್ತಾ ರೀಡಿಂಗ್. ನಾನು ಒಂದು ಪುಸ್ತಕ ಓದುತ್ತಾ, I reading a book, I reading a book. So ಇಲ್ಲಿ ನಾನು ಒಂದು ಪುಸ್ತಕ ಓದುತ್ತಾ, ಅದು ಸೆಂಟೆನ್ಸ್ ಕಂಪ್ಲೀಟ್ ಆಯಿತಾ? ಮುಂದೆ ಏನು ಬರಬೇಕು? ಇದ್ದೀನಿ ಅಥವಾ ಇದ್ದೇ ಬರಬೇಕು. ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ ಅಥವಾ ಇದ್ದೆ. ಓಕೆ, ಸೊ ಇದ್ದೀನಿ ತಗೊಳ್ಳೋಣ. ಅಥವಾ ಇದನ್ನೆಲ್ಲದನ್ನು ಎಲ್ಲದಕ್ಕೂ ನಾವು ಬರೆಯುತ್ತಾ, ಖರೀದಿಸುತ್ತಾ, ಬರೆಯುತ್ತಾ ರೈಟಿಂಗ್, ಖರೀದಿಸು, ಖರೀದಿಸುತ್ತಾ ಬೈಯಿಂಗ್, ಕೊಡುತ್ತಾ ಗಿವಿಂಗ್, ತೆಗ್ ತಗೋತಾ, ತಗೋತಾ ಅಂದರೆ ತೆಗೆದುಕೊಳ್ಳುತ್ತಾ ಟೇಕಿಂಗ್.
ಓಕೆ, ಸೊ ಇವೆಲ್ಲದಕ್ಕೂ ನಾವು ತಾತ ಹಾಕೊಂಡು ಹೋಗ್ಬೇಕು. ಅವಾಗ ಏನಾಗುತ್ತೆ? I reading a book, I writing a book, I buying a book, I giving a book, I taking a book. So ಇದನ್ನು ಇಂಗ್ಲೀಷ್ ಬಿಡಿ, ಕನ್ನಡದಲ್ಲಿ ಇದು ಸೆಂಟೆನ್ಸ್ ಕಂಪ್ಲೀಟ್ ಆಗಿದೆಯಾ? ಇಲ್ಲ. ಸೊ ಇಲ್ಲಿ ಇದೀನಿ ಅಥವಾ ಇದ್ದೆ ಅಂತ ಹಾಕಬೇಕಲ್ವಾ? ಓಕೆ, ಸೊ ಈಗ ನಾವೇನು ಮಾಡೋಣ, ಇದೀನಿ ತೊಗೊಳ್ಳೋಣ. ಈಗ ನಾನು ಪುಸ್ತಕ ಓದ್ತಾ ಇದ್ದೀನಿ, ಈಗ ನಾನು ಪುಸ್ತಕದಲ್ಲಿ ಪುಸ್ತಕ ಬರಿತಾ ಇದ್ದೀನಿ. ಸೊ ಈಗ ನಾನು ಒಂದು ಪುಸ್ತಕ ಬರಿತಾ ಇದ್ದೀನಿ, ನಾನೊಂದು ಪುಸ್ತಕ ಬರಿತಾ ಇದ್ದೀನಿ ಅನ್ನೋದಕ್ಕೂ ನಾನೊಂದು ಪುಸ್ತಕದಲ್ಲಿ ಏನೋ ಬರಿತಾ ಇದ್ದೀನಿ ಅನ್ನೋದಕ್ಕೂ ಡಿಫ್ರೆನ್ಸ್ ಇದೆ. ಓಕೆ, ಸೊ ಈಗ ಇದೀನಿ ಅಂತ ಇದೆಯಲ್ವಾ, ಈಗ ಇದೀನಿ ಇಲ್ಲ ಅಂದರೆ ಸೆಂಟೆನ್ಸು ಮೀನಿಂಗ್ ಇರೋದಿಲ್ಲ. ಸೊ ಇದೀನಿ ಇರೋದ್ರಿಂದ ಇದೀನಿನೇ ಆ್ಯಮ್, ಇದೀನಿ ಇರೋದ್ರಿಂದ ಆ್ಯಮ್. ಸೊ ಈಗ ಇಲ್ಲ ಅಂದರೆ ನೋಡಿ, ನಾನು ಒಂದು ಪುಸ್ತಕ ಓದುತ್ತಾ, I reading a book, ಇದೀನಿ am, I am reading a book. Okay, so ಇನ್ನೊಂದು ಫಸ್ಟೇ ಹೇಳ್ಬಿಡ್ತೀನಿ, ಇಂಗ್ಲೀಷ್ ಥರ ಕನ್ನಡ ಇರೋದಿಲ್ಲ, ಕನ್ನಡ ಥರ ಇಂಗ್ಲೀಷ್ ಇಲ್ಲ. ಸೊ ಇದು ಹಿಂದೆ ಮುಂದೆ ಆಗುತ್ತೆ, ಅಕ್ಷ ಇದ್ರದ್ದು ಸ್ಟ್ರಕ್ಚರು ಆರ್ಡ್ರ್ ಹಿಂದೆ ಮುಂದೆ ಆಗುತ್ತೆ. ಫಸ್ಟ್ ಯಾವ್ದು ಬರಬೇಕು, ಸೆಕೆಂಡ್ ಯಾವ್ದು ಬರಬೇಕು ಬರಬೇಕು ಅನ್ನೋದು ಕನ್ನಡದಲ್ಲಿ ಬೇರೆ ಥರ ಇರುತ್ತೆ, ಇಂಗ್ಲೀಷಲ್ಲಿ ಬೇರೆ ಥರ ಇರುತ್ತೆ. ಅದು ಸ್ಟ್ರಕ್ಚರ್ ಗ್ರಾಮರ್ ಹೇಳಬೇಕಾದ್ರೆ ನಾನು ಹೇಳ್ತೀನಿ. ಸೊ ಇದು ಜಸ್ಟ್ ನಿಮಗೆ ಸೆಂಟೆನ್ಸ್ ಹೆಂಗೆ ಮಾಡೋದು, ಹೇಗೆ ಯಾವ ಥರ ನಾವು ಸೆಂಟೆನ್ಸನ್ನು ಅಪ್ರೋಚ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇರೋದು. ಓಕೆ, ಸುಮ್ಮನೆ ಸೆಂಟೆನ್ಸ್ ಮಾಡೋಕ್ಕಾಗಲ್ಲ. ಆಮೇಲೆ ತುಂಬ ವಿಷಯಗಳು ಪದಗಳು ಗೊತ್ತಿದ್ರೂ ನಮಗೆ ಸೆಂಟೆನ್ಸ್ ಮಾಡೋಕ್ಕಾಗಲ್ಲ. ಈಗ ಬುಕ್ ಅಂತ ಗೊತ್ತು, ನಾನು ಗೊತ್ತು, ಬರೀ ಅದು ಗೊತ್ತಿದ್ರೂ ಸಾಕಾ? ಇಲ್ಲ, ಎಲ್ಲಿ ಬರಬೇಕು ಹೇಗೆ ಹಾಕಬೇಕು ಅನ್ನೋದು ಗೊತ್ತಿರಬೇಕು. ಓಕೆ, ಸೊ ಜಸ್ಟ್ ಇದು ಬೇಸಿಕ್ಕಾಗಿ ಸೆಂಟೆನ್ಸ್, ಬೇಸಿಕ್ ಸೆಂಟೆನ್ಸ್ ಇದು. Okay, so I am reading a book, I am writing a book. See, I am writing a book ಅಂದರೆ ನಾನು ಪ ಪುಸ್ತಕ ಬರಿತಾ ಇದ್ದೀನಿ ಅಂತ. ಸಾಮಾನ್ಯವಾಗಿ ರೈಟಿಂಗ್ ಅ ಬುಕ್ ಅಂತ ಹೇಳಲ್ಲ, ನಾನು ಒಂದು ಪುಸ್ತಕದಲ್ಲಿ ಬರಿತಾ ಇದ್ದೀನಿ. I am writing in a book, I am writing in a book, ಅಥವಾ I am writing, ನಾನು ಬರಿತಾ ಇದ್ದೀನಿ ಅಂತ ಹೇಳಿ ನೀವು ಬುಕ್ ಅನ್ನೋ ಹೇಳೋ ಅವಶ್ಯಕತೆ, ನಾನು ಬರಿತಾ ಇದ್ದೀನಿ, I am writing, I am reading, I am buying. Okay, right, ಗೊತ್ತಾಯ್ತಲ್ಲ? ಈಗ ನಮಗೆ ಕನ್ನಡದಲ್ಲಿ ಇಷ್ಟು ವಾಕ್ಯಗಳು ನಮಗೆ ಆಲ್ರೆಡಿ ಗೊತ್ತಿರೋದೆ. ಈಗ ಇದನ್ನೇ ಇಂಗ್ಲೀಷಲ್ಲೂ ಇಷ್ಟು ವಾಕ್ಯಗಳು ಈಗ ಗೊತ್ತಾಯಿತು ಅಲ್ವಾ? ಇಷ್ಟು ನೋಡಿ, ಇಷ್ಟೊತ್ತು ನೀವು ಇದು ಮಾಡಿದ್ದಕ್ಕೆ ಒಂದು ಎರಡು ಮೂರು ನಾಲ್ಕು ಐದು ಐದು ಸೆಂಟೆನ್ಸ್ ನಿಮಗೆ ಸಿಂಪಲಾಗಿ ಗೊತ್ತಾಯಿತು. ಸೊ ಈಗ ಸೆಂಟೆನ್ಸನ್ನು ಅದಕ್ಕೆ ಸೆಂಟೆನ್ಸ್ ಹೋಗೋದಕ್ಕಿಂತ ಮುಂಚೆ ನಮಗೆ ವಿಷಯಗಳು ಏನು ಏನೇನು ತಿಳ್ಕೊಂಡ್ವಿ. ಈಗ ನಾನು ಅನ್ನೋದಕ್ಕೆ ಏನು, ಒಂದು ಪುಸ್ತಕ ಓದುತ್ತಾ ಇದ್ದೀನಿ. ಇದಕ್ಕೆಲ್ಲ ಏನು, ನಾನು ಅನ್ನೋದಕ್ಕೆ ಐ, ಒಂದು ಅಂತ ನಾವೇನು ಹೇಳಿದ್ವಿ ಇಲ್ಲಿ ಅ ಅಂತ ಹೇಳಬೇಕು. ಪುಸ್ತಕ ಬುಕ್, ಓದು ರೀಡ್, ತಾ I N G ಇಂಗ್, ಇದೀನಿ ಆಮ್. ಓಕೆ, ಸೊ ಇದಕ್ಕೆ ನಾವು ಹೇಳೋದು ವೊಕ್ಯಾಬ್ಯುಲರಿ ಅಂತ. ಇದು ಮಾತ್ರ ಅಲ್ಲ, ಒಟ್ಟು ನಾವು ಏನೇ ಒಟ್ಟು ಆ ಸಮಯದಲ್ಲಿ ಬೇಕಾಗಿ ಬೇಕಾದಾಗ ನಾವು ಬಳಸಬೇಕಾದಂತಹ ಪದಗಳು ನಮ್ಮ ಹತ್ರ ಇದ್ದರೆ ಅದಕ್ಕೆ ನಾವು ವೊಕ್ಯಾಬ್ಯುಲರಿ ಅಂತ ಹೇಳ್ತೀವಿ. ವೊಕ್ಯಾಬ್ಯುಲರಿ ಅಂದರೆ ಏನು? ನಿರ್ದಿಷ್ಟ ಬಳಕೆಯ ಶಬ್ದಗಳು ಅಥವಾ ಪದಗಳು ಅಥವಾ ಶಬ್ದ ಸಂಗ್ರಹ ಅಥವಾ ಪದ ಸಂಗ್ರಹ ಅಥವಾ ಶಬ್ದ ಭಂಡಾರ.
ಇದಕ್ಕೆ ವೊಕ್ಯಾಬ್ಯುಲರಿ ಅಂತ ಹೇಳೋದು. ಅಂದರೆ ನಿಮಗೆ ವರ್ಡ್ಸ್ ಗೊತ್ತಿರಬೇಕು, ಪದಗಳೇ. ಒಂದು ಪದವನ್ನು ಇಂಗ್ಲೀಷಲ್ಲಿ ಹೆಂಗೆ ಹೆಂಗೆ ಹೇಳಕ್ಕೆ ಹೇಳೋದು, ಯಾವುದೇ ಒಂದು ವಿಷಯ ಆಗಿರ್ಬೋದು, ಬರೀ ವಸ್ತು ಮಾತ್ರ ಅಲ್ಲ, ಆಬ್ಜೆಕ್ಟ್ ಮಾತ್ರ ಅಲ್ಲ, ಎಲ್ಲದಕ್ಕೂ ನಾವು ಪದಗಳು ನಮಗೆ ಗೊತ್ತಿರಬೇಕು. ಓಕೆ, ಅರ್ಥ ಆಯ್ತಲ್ವಾ?